ಲಾ ಲಾ ಹೇ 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 ಲಾ ಲಾ. ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ಸಂಗ, ಬಾರೋ ಬಾರೋ ನನ್ನ ರಾಜ.
ನ್ಯಾಯಾಧೀಶ. ಮುಂದಿನ ಸಹಸ್ರಮಾನದಲ್ಲಿ ಹೊಸ ನ್ಯಾಯಾಧೀಶನಿಗೆ ಪಟ್ಟ ಹತ್ತಲಿರುವ ನಾನು ನನ್ನ ಕೇಸನ್ನು ಮಣ್ಣು ಪಾಲ ಮಾಡೋ ಹತ್ತಿದ್ರಲ್ಲ ನರಿಶ, ನರಿಶ! ನೀನೆಷ್ಟು ಗರ್ವದಿಂದ ನನಗೆ ಎದುರಾಗಿ ನಿಂತರು ಕೊನೆಗೊಂದು ನನ್ನ ಕಾರ್ಯವನ್ನು ಸಾಧಿಸಲೇ. ನಿನ್ನ ಮಾವ ಜಮೀನಿದಾರನ ಎಲ್ಲ ಆಸ್ತಿ ನನ್ನ ಕೈ ಸೇರಬೇಕಾದ್ರೆ ನಾಳೆ ನನ್ನ ತಂಗನೆದುರೇ ನಿನ್ನ ಶಿವರಾಜನ ಕೊಲೆಯಾಗಲೇ. ಇಂದು ಅಡಿಗಲ ಸಮಾರಂಭದಲ್ಲಿ ನನಗಾದ ಅವಮಾನದ ಉರಿಯನ್ನು ನೆನಪಿಸಿಕೊಂಡರೆ ದಗ ದಗನೆ ಉರಿದೇಳುತ್ತಿದೆ ಸ್ವೇಡೆಂಬ ಕ್ರೋಧದ ಜ್ವಾಲೆ. ಆ ಆಹುತಿಯಲ್ಲಿ ನಿಮ್ಮೆಲ್ಲರನ್ನು ಆಹುತಿ ಮಾಡಿ ರತಿಯಂತೆ ಕೈ ಸೇರಿ ಬರಲಿರುವ ಐಶ್ವರ್ಯವನ್ನು ನನ್ನ ನಲ್ಲಿಯಾಗಿ ಸ್ವೀಕಾರ ಮಾಡಿ ವಿನಾಕಾರಣ ಹೋಗುತ್ತಿರುವ ಸೀತ ಶಿವರಾಜರ ಪ್ರಾಣಕ್ಕೆ ಪ್ರಮಾಣ ಸಲ್ಲಿಸಿ ಸುತ್ತ ನಿಮ್ಮ ನಕ್ಷೆ ಆಸ್ತಿಗೆ ನಾನು ಒಡೆಯನಾಗಿದ್ದರೆ ನನ್ನ ಹೆಸರು ರೌಡಿ ಮಾರ್ತಾಂಡನೇ ಅಲ್ಲ. ಇದೇ ಸರಿಯಾದ ಸಮಯ. ಯಾರಿಲ್ಲದ ಸಮಯ ಸಾಧಿಸಿ ಹೊಂಚು ಹಾಕಿ ಬಂದಿರುವೆ ಸವಿತಾ, ನಿನ್ನ ಯೌವನದ ಸುಖ ಅನುಭವಿಸಲು. ಸವಿತಾ, ಸವಿತಾ!
ಯಾರವರು? ಓಹೋ, ಮಾರ್ತಾಂಡ. ಏನು ಮನೆಯಲ್ಲಿ ಯಾರಿಲ್ಲ ಸಮಯ ಸಾಧಿಸಿ ಇಲ್ಲಿ ಅವ್ರಿಗೆ ಬಂದಿದ್ಯಲ್ಲ, ಅಂತ ಕೆಲಸ ನಿನ್ನದೇನು? ಮೊದಲು ಹೊರಟು ಹೋಗು.
ಕೆಲಸವಿದ್ದಲ್ಲೇ ಬಂದಿರುವೆ ಸವಿತಾ. ಭವದಿನದ ಬೈಕೆ ಈಡೇರಿಸಿಕೊಳ್ಳಬೇಕಾದ್ರೆ ಕೆಲಸವಿದ್ದಲ್ಲೇ ಬಂದಿರುವೆ.
ಲೇ ಮಾರ್ತಾಂಡ, ನೀ ನನ್ನ ಮೈ ಮುಟ್ಟಿದ ನಿಜವಾದ್ರೆ ನಿನ್ನ ಪ್ರಾಣದ ಕುತ್ತು ನನ್ನ ಕೈಯಲ್ಲಿದೆ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಸಮಾಜ ಹಿಂದೆ ರಾಮಾಯಣ ಮಹಾಭಾರತದಲ್ಲಿ ಸೀತೆ ದ್ರೌಪದಿಯನ್ನು ಕೆಣಕಿದಾಗ ಎಲ್ಲಿ ಹೋಗಿತ್ತು ನಿನ್ನ ಹಾಳು ಸಮಾಜ? ಶ್ರೀಮಂತನ ಒತ್ತರಣಿ ಎಂದು ವರ್ಣ ಕೈ ಹಿಡಿಯಲಾರದೆ ಹರಳಿಯಾಗಿ ಬಂದು ನನ್ನಂತ ಹುಡುಗನ ಬೆನ್ನತ್ತಿ ತಿರುಗುವ ನಿನ್ನಂತ ಬಂಡ ರಂಡಿಯ ಈ ಹಾಳು ಸಮಾಜದಲ್ಲಿ ಅಂದಾಗ ಎಲ್ಲಿಂದ ಬಂದು ಎದ್ದೆದಿಗೊಳಿತಾರೆ ಈ ನಿನ್ನ ಸಮಾಜದ ವೀರ ಗರತಿಯ ನನ್ನ ಪ್ರಾಣದ ಕತ್ತು. ಸವಿತಾ, ಆ ಯಮ ಬಂದರೂ ಸಹ ನನ್ನ ಪ್ರಾಣ ಮುಟ್ಟೋಕೆ ಆಗುವುದಿಲ್ಲ. ಹರಕು ಬಟ್ಟೆಯಲ್ಲಿ ಅಡಗಿದ ನಿನ್ನ ಯೌವನ ನನ್ನ ಕಣ್ಣಿಗೆ ತಂಪು, ಮನಸ್ಸಿಗೆ ಇಂಪು ಮೂಡಿಸಿದೆ. ಇವತ್ತು ನಿನ್ನ ಶೀಲ ಈ ಮಾರ್ತಾಂಡನ ಪಾಲಾದಾಗಲೇ ನನ್ನ ಮನಸ್ಸಿಗೆ ಶಾಂತಿ, ನೆಮ್ಮದಿ. ಶೀಲವನ್ನು ಕಳೆದುಕೊಂಡು ನೀನು ಸೂಳೆಯಂತೆ ಬಾಳಬೇಕು, ಇಲ್ಲ ಸತ್ತು ಹೋಗಬೇಕು.
ಹೆಚ್ಚಿಗೆ ಮಾತಾಡಿದ್ರೆ ಹುಚ್ಚರಂತೆ ಕುಣಿಯುವ ಈ ನಿನ್ನ ಶರೀರಕ್ಕೆ ಸೀಳೆ ಹಾಕುವೇನು, ಕಿತ್ತೂರು ರಾಣಿ ಚೆನ್ನಮ್ಮಳಾಗಿ ಅವತಾರ ಎತ್ತಬೇಕಾಗುತ್ತದೆ.
ಲೇ ಹೆಣೆ, ನೀ ಯಾವ ಅವತಾರ ಎತ್ತಿದರೂ ಈ ಮಾರ್ತಾಂಡನ ಕೈಯಿಂದ ನಿನ್ನ ಶೀಲ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಬಾ ಸುಮ್ಮನೆ, ನನ್ನಕ್ಕೆ ಕಾಮಕ್ಕೆ ತೃಪ್ತಿ ಕೊಟ್ಟು ನನ್ನ ಬೆವರಿನ ಹನಿ ನಿನ್ನ ಮೈ ಮುಟ್ಟಲೇಬೇಕು.
ಹೇ ಹೇ ಲಾ ಲಾ ಹೇ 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 ಲಾ ಲಾ.
ಹೇ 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 ಲಾ ಲಾ ಲಾ. ಹೇ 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 ಲಾ ಲಾ ಲಾ.
ಸವಿತಾ, ಎಂದು ನನ್ನ ಮನದ ಆಸೆಯನ್ನು ಈಡೇರಿಸಿಕೊಂಡೆ. ಬದುಕುವ ಆಸೆ ಇದ್ದರೆ ಸೂಳಿಯಂತೆ ಬದುಕು, ಇಲ್ಲವಾದರೆ ನೇಣು ಹಾಕಿಕೊಂಡು ಸತ್ತು ಹೋಗಿಬಿಡು.
ಪಾಪಿ, ಕೊನೆಗೆ ನನ್ನ ಬದುಕನ್ನೇ ಅಂತ್ಯಗೊಳಿಸಿದೆಯಲ್ಲ. ಹೆಣ್ಣಿಗೆ ಶೀಲವೇ ಶೃಂಗಾರ ಅಂತ ಶೀಲವೇ ಇವತ್ತು ಹಾಳು ಮಾಡ್ದಿಲ್ಲ. ನಾನು ಬದುಕಬಾರ್ದು, ಬದುಕಬಾರ್ದು.
ಲೇ ಸವಿತಾ, ಈ ಘಟನೆಯನ್ನು ನಾನೇ ಮಾಡಿದ್ದೇನೆಂದು ನಿಮ್ಮ ಮನೆಯಲ್ಲಿ ಹೇಳಿದರೆ, ನಿನ್ನಕ್ಕ ಮಾವ ಮತ್ತು ನರಸಿಂಹನಿಗೆ ತಿಳಿಸಿದರೆ ಅವರೆಲ್ಲರ ಪ್ರಾಣ ಈ ಮಾರ್ತಾಂಡನ ಕೈಯಲ್ಲಿದೆ. ಬರ್ತೀನಿ ಅನೇ, ಬರ್ತೀನಿ.
ಹೇ ದೇವ ಬಸವೇಶ್ವರ, ನನ್ನ ಬಾಳನ್ನು ಯಾವ ರೀತಿ ಮಾಡಿದೆಪ್ಪ? ಹೇ ನನ್ನ ಬದುಕನ್ನೇ ನಾಯಿ ಮುಟ್ಟಿದ ಮಡಿಕೆ ಅಂತ ಆಯಿತಲ್ಲವೇ? ನನ್ನ ಮಾವಂದರು ನನ್ನ ಅಕ್ಕ ಬದುಕಬೇಕಾದ್ರೆ ಈ ವಿಷಯವನ್ನು ನಾನು ಯಾರಿಗೂ ಹೇಳಬಾರ್ದು. ಇಷ್ಟೆಲ್ಲ ಆದ್ಮೇಲೆ ನಾನೇಕೆ ಬದುಕಬೇಕು? ಇವತ್ತೇ ನನ್ನ ಬಾಳು ಅಂತ್ಯ ಆಗ್ಬೇಕು.
ಸವಿತಾ, ಸವಿತಾ, ಏನು ಮಾಡುತ್ತಿರುವೆ? ಕುಡಿಯಲಿಕ್ಕೆ ಒಂದ್ಸರಿಗೆ ನೀರು ತೆಗೆದುಕೊಂಡು ಬಾ ಸವಿತಾ. ಸವಿತಾ.
ತಮ್ಮ ನರಸಿಂಹ, ಎಲ್ಲಿಗೆ ಹೋಗಿದ್ಯಪ್ಪ?
ಅಣ್ಣ, ಅಣ್ಣ, ನಾನು ಈಗ ತಾನೇ ಹೊರಗಡೆ ಹೋಗಿದ್ದೆ, ಈಗ ತಾನೇ ಬಂದೆ.
ಸವಿತಾ ಎಲ್ಲಿ ಕಾಣ್ತಾ ಇಲ್ವಲ್ಲ?
ನಾನು ಬಂದ ತಕ್ಷಣ ಸವಿತಾಳನ್ನು ಕೂಗಿ ಕರೆದರು ಮರಳಿ ಉತ್ತರವೇ ಇಲ್ಲ. ಎಲ್ಲಿ ಹೊರಗಡೆ ಹೋಗಿದ್ದಾಳೋ ಏನೋ ಯಾರಿಗೆ ಗೊತ್ತು.
ಮೈದಿನ, ಹಾಗೆಲ್ಲ ಸವಿತಾ ಮನೇಲಿ ಹೇಳ್ದೆ ಹೊರಗೆ ಹೋಗೋಳಲ್ಲ. ಏನಾದ್ರೂ ಕೆಲಸ ಇದ್ರೆ ನನ್ನ ಮುಂದೆ ಹೇಳ್ತಾ ಇದ್ಲು. ಬಹುಶಃ ಇಲ್ಲೇ ಒಳಗಡೆ ಎಲ್ಲಾದ್ರೂ ಮಲಗಿರಬಹುದು, ಇಲ್ಲ ಏನೋ ಕೆಲಸ ಮಾಡ್ತಿರ್ಬಹುದು. ಹೋಗಿ ನೋಡು ಏನ್ ಮಾಡ್ತಿದ್ದಾಳೆ ಅಂತ.
ಆಯ್ತು ಅತ್ತಿಗೆ, ನಾನೇ ಹೋಗಿ ಒಳಗಡೆ ಹೋಗಿ ನೋಡಿಕೊಂಡು ಬರುತ್ತೇನೆ. ಸವಿತಾ, ಸವಿತಾ,
ನರಸಿಂಹ, ಏನಾಯ್ತಪ್ಪ?
ಅಣ್ಣ, ಸವಿತಾ ನೇಣಿಗೆ ಶರಣಾಗಿದ್ದಾಳಣ್ಣ, ಶರಣಾಗಿ.
ಸವಿತಾ, ಏನಾಯಿತಮ್ಮ ನಿನಗೆ? ಏನಾಯಿತಮ್ಮ ನಿನಗೆ? ಸವಿತಾ, ಏನಾಯಿತಮ್ಮ? ಏಕೆ ಮಾಡಿಕೊಂಡೆ ಅಮ್ಮ? ಬದುಕಿ ಬಾಳಿ ಬದುಕಬೇಕಾದ ನನ್ನ ಮುದ್ದಿನ ಸೊಸೆಗೆ ಏನಾಯಿತು ದೇವರೇ, ಏನಾಯಿತು? ನಿನ್ನ ಮದುವೆ ಮಾಡಿ ನನ್ನ ಮುತ್ತೈದೆಯಾಗಿ ನೋಡುವ ನನ್ನ ಆಸೆ ವಿಫಲವಾಯಿತೇ ದೇವರೇ.
ಸವಿತಾ, ಸವಿತಾ, ಯಾಕಮ್ಮ ಇಂಥ ಕೆಲಸ ಮಾಡಿಕೊಂಡೆ? ಮನೆ ತುಂಬಾ ಪುಟ್ಟ ಮಗುವಿನ ಹಾಗೆ ಮನೆ ತುಂಬಾ ಅಕ್ಕ ಅಕ್ಕ ಅಂತ ಓಡಾಡ್ತಾ ಇದ್ದೀಯಲ್ಲೇ ತಂಗಿಯಮ್ಮ. ಯಾಕಮ್ಮ ಇಂಥ ಕೆಲಸ ಮಾಡಿಕೊಂಡೆ ಸವಿತಾ, ಇಂಥ ಕೆಲಸ ಮಾಡಿಕೊಂಡೆ?
ಅತ್ತಿಗೆ ಏನಾಯಿತು?
ಅಯ್ಯೋ ನರಸಿಂಹ, ನರಸಿಂಹ, ಏನಪ್ಪ ನರಸಿಂಹ, ಇಲ್ಲಿ ನೋಡ್ಬಾರ ಕಂದ.
ಅತ್ತಿಗೆ ಏನಾಯಿತು?
ಪಾರ್ವತಿ, ಏನ್
ನರಸಿಂಹ,
ಏನಾಯಿತು ಅತ್ತಿಗೆ, ಏನಾಯಿತು? ಹೇಳು ಅತ್ತಿಗೆ, ಹೇಳು
ನರಸಿಂಹ, ಸವಿತಾಳನ್ನ ನೋಡ್ತಾ ಇದ್ರೆ ಯಾರೋ ಅವಳ ಶೀಲವನ್ನ ಹಾಳು ಮಾಡಿದ್ದಾರೆ ಅಪ್ಪ, ಯಾರು?
ಅತ್ತಿಗೆ.
ಏನು ಹೇಳ್ತಿರುವೆ ಅಮ್ಮ ನೀನು? ನನ್ನ ಕೈ ಹಿಡಿದು ಸತಿಯಾಗಿ ಸ್ವೀಕರಿಸುವ ಸಮಯದಲ್ಲಿ ನನ್ನ ಒಡಲಿಗೆ ಬೆಂಕಿ ಹಚ್ಚಿ ನನ್ನ ಮನದ ಜ್ಯೋತಿ ಹಾರಿ ಹೋಯಿತಿ. ಈ ಕಾರಣಕ್ಕೆ ಕಾರಣಕರ್ತನಾದವನನ್ನು ಪತ್ತೆ ಹಚ್ಚಿ ಅವನ ರುಂಡವನ್ನು ಚೆಂಡಾಡಿದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ ಸವಿತಾ, ನನ್ನ ಮನಸ್ಸಿಗೆ ನೆಮ್ಮದಿ.
ಅಯ್ಯೋ ಸವಿತಾ, ಅಯ್ಯೋ ದೇವ್ರೇ, ಬೇಡ ಬೇಡಪ್ಪ, ದಯವಿಟ್ಟು ಅಂತ ಅನಾಹುತ ಮಾಡಬೇಡ. ಆದಷ್ಟು ಬೇಗ ಆ ಪಾಪಿ ಯಾರು ಅಂತ ನಾವು ಪತ್ತೆ ಹಚ್ಚಲೇಬೇಕು. ಆದ್ರೆ ಹೀಗೆ ಮುಂದೆ ಆಗ್ಬೇಕಾದ ಕಾರ್ಯವನ್ನ ನೋಡ್ಬೇಕಲ್ವ ಮೈದನ ಸ್ವಾಮಿ.
ನಾನು ಕನಸಿನಲ್ಲಿಯೂ ಸಹ ಕೆಟ್ಟದ್ದನ್ನು ಬಯಸಿದವನಲ್ಲ.
ಆಯಿತು ಅತ್ತಿಗೆ, ಆಯ್ತು.
ಈ ಬಡವನ ಬದುಕಿಗೆ ಬೆಂಕಿ ಹಚ್ಚಿ ಮೋಜ ನೋಡುತ್ತಿದ್ದಾನೆ ಆ ದೇವರು. ಸವಿತಾ, ಈ ಕೈಯಲ್ಲಿ ಎತ್ತಿ ಆಡಿಸಿದ ನಿನ್ನನ್ನು ಸ್ಮಶಾನದ ಕಡೆಗೆ ಹೇಗೆ ಹೊತ್ತುಕೊಂಡು ಹೋಗಲಿ ಅಮ್ಮ, ಹೇಗೆ ಹೊತ್ತುಕೊಂಡು ಹೋಗಲಿ?
ಅಯ್ಯೋ ಸವಿತಾ, ಅಯ್ಯೋ
ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ಜೀವ ಜ್ಯೋತಿಯೇ. ಚಂದನವ ಪೂಸಿಕೊಂಡು ಹೊತ್ತುಕೊಂಡು ನಗುತ್ತಾಳೆ, ಹೀಗೆ ಪಲ್ಲಕ್ಕಿಗೆ ನಾನೇ ಒಡತಿ ಎಂದು ಮೆರಿತಾಳೆ. ನನ್ನ ಬಾಳ ಭಾಗ್ಯ ದೇವತೆ ಪತಿ ಪ್ರೀತಿ. ಒಂದು ಜನ್ಮವಿದ್ರೆ ಮಗನಾಗಿ ಹುಟ್ಟುವೆ, ಕಣ್ಣಿಗೆ ರೆಪ್ಪೆಯಂತೆ ಜೋಪಾನ ಮಾಡುವೆ.
ಅಯ್ಯೋ
ಜನುಮದ
ಜನ್ಮದ
ಸವಿತಾ.